ಹಲೋ ಗಾಯ್ಸ್, ಇವಾಗ ನಾವು ಕುದ್ರೋಳಿ ಹೋಗ್ತಾ ಇದ್ದೀವಿ. ಅಂದ್ರೆ ಅಂದ್ರೆ ಆಲ್ರೆಡಿ ದಸರಾ ಎಲ್ಲ ತುಂಬಾ ಜೋರಾಗಿ ನಡೀತದೆ ಎಲ್ಲ ಕಡೆ. ಆದ್ರೆ ನೀವು ಮ್ಯಾಂಗ್ಳೂರಿಯನ್ ಅಲ್ಲ ಆದ್ರೆ ನಿಮ್ಗೊಂದು ವಿಷಯ ಹೇಳ್ಬೇಕು. ಮೈಸೂರಲ್ಲಿ ಫಸ್ಟ್ ದಸರಾ ತುಂಬಾನೇ ಫೇಮಸ್ ಕರ್ನಾಟಕದಲ್ಲಿ, ಎಲ್ರಿಗೂ ಗೊತ್ತಿರುವಂತ ವಿಷಯ. ಬಟ್ ಸೆಕೆಂಡ್ ಫೇಮಸ್ ನಮ್ಮ ಮಂಗಳೂರಲ್ಲಿ ನಡೆಯೋ ಮಂಗಳೂರು ದಸರಾ. ನೀವು ಇಲ್ಲಿ ತನಕ ವಿಸಿಟ್ ಮಾಡಿದ್ರೆ ಯಾವ್ದಾದ್ರೂ ಒಂದು ದಸರಾಕ್ಕೆ, ದಸರಾ ಹೇಗೋ ಒಂಬತ್ತು ದಿನ ಇರತ್ತಲ್ವಾ, ಒಂದ್ಸಲ ಬಂದು ವಿಸಿಟ್ ಮಾಡಿ ನೋಡಿ ಎಷ್ಟೊಂದು ವಿಜೃಂಭಣೆಯಿಂದ ನಡೆಯುತ್ತೆ. ಅಂಡ್ ಕೊನೆ ದಿನ ದಸರಾ ಮೆರವಣಿಗೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇವತ್ತು ನಾವು ನಾವು ಹಾಗೆ ತುಂಬಾ ಸಲ ಹೋಗ್ತೀವಿ. ಸೊ ಈ ವರ್ಷದ್ದು ಫಸ್ಟ್ ಟೈಮ್ ನಾವು ಇವಾಗ ವಿಸಿಟ್ ಮಾಡ್ತಾ ಇದ್ದೀವಿ. ಇನ್ನೊಂದ್ಸಲ ಹೋಗ್ಲಿಕ್ಕೆ ಇದೆ ನಮ್ಗೆ, ಬಟ್ ಫಸ್ಟ್ ಟೈಮ್ ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ನಾನು. ನೀವು ನಾನ್ ಮ್ಯಾಂಗ್ಳೂರಿಯನ್ಸ್ ಆಗಿದ್ರೆ, ಇನ್ನೂ ಮಂಗಳೂರು ದಸರಾ ನೋಡ್ಲಿಲ್ಲ ಅಂದ್ರೆ, ಅಥವಾ ಮ್ಯಾಂಗ್ಳೂರ್ ಅವರ ಕೂಡ ಆಗಿರ್ಬೋದು, ಯಾವುದೇ ಕಾರಣಕ್ಕಾಗಿ ವಿಸಿಟ್ ಮಾಡ್ಲಿಕ್ಕೆ ಆಗದೆ ಇದ್ರೆ ನನ್ನ ಚಾನೆಲ್ ಅಲ್ಲಿ ನೀವು ಅದನ್ನೆಲ್ಲ ಎಂಜಾಯ್ ಮಾಡ್ಬೋದು. ಸೊ ನಾವಿವಾಗ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ದಸರಾ ಏನ್ ನಡೆಯತ್ತಲ್ಲ, ಕುದ್ರೋಳಿ ಅಂತ ನಾವ್ ಹೇಳ್ತೀವಿ, ಗೋಕರ್ಣನಾಥೇಶ್ವರ ಟೆಂಪಲ್, ಅದು ಒಂದು ಟ್ವೆಲ್ ಟು ತರ್ಟೀನ್ ಕಿಲೋಮೀಟರ್ ದೂರದಲ್ಲಿದೆ. ಒಂದು ಫಿಫ್ಟೀನ್ ಅಂತ ರೌಂಡ್ ಫಿಗರ್ ಮಾಡ್ಬೋದು ನಾವು, ಅಷ್ಟು ದೂರದಲ್ಲಿದೆ. ಸೊ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಅದ್ರದ್ದೊಂದು ಕಟೌಟ್ ನ ತೋರಿಸ್ತೀನಿ ನಾನು ಇವಾಗ.
ಫುಲ್ ರೋಡಲ್ಲಂತೂ ಫುಲ್ ಫುಲ್ ಲೈಟಿಂಗ್ ಮಾಡಿರ್ತಾರೆ, ಸೂಪರ್ ಆಗಿ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಅಲ್ಲಲ್ಲಿ ಈ ಥರ ದಸರಾ ಅದು ಒಂದು ಕಟೌಟ್ ದೊಡ್ಡದಾಗಿ ಹಾಕಿರ್ತಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಲೈಟಿಂಗು. ಇವಾಗ ಅಂದರೆ ಸ್ವಲ್ಪ ಬೆಳಕಿರುತ್ತಲ್ಲ, ಅಷ್ಟು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ, ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರ ಮಂಗಳೂರು ಅಂತ ಕಟೌಟ್ ಕೂಡ ಹಾಕಿದ್ದಾರೆ. ವಾಪಸ್ ಬರುವಾಗ ನಿಮಗೆ ನಾನು ಲೈಟಿಂಗ್ಸ್ನ ತೋರಿಸ್ತೀನಿ, ಸೂಪರ್ ಆಗಿ ಕಾಣುತ್ತೆ. ನೋಡಿ, ನಾವಿಲ್ಲಿ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ದ್ವಾರಕ್ಕೆ ಬಂದ್ಬಿಟ್ಟಿದ್ವಿ. ದ್ವಾರ ಕಾಣಿಸ್ತಿದೆ ಅಲ್ವಾ ನಿಮ್ಗಿದು? ಇದು ಇದ್ರದ್ದು ಎಂಟ್ರೆನ್ಸ್. ಸೊ ಇಲ್ಲಿ ಪಾರ್ಕಿಂಗ್ ಅಂತೂ ತುಂಬಾನೇ ಕಷ್ಟ, ಯಾಕಂದ್ರೆ ತುಂಬಾನೇ ರಶ್ ಬೇರೆ ಇರುತ್ತೆ. ಸೊ ಅಲ್ಲೇ ಪಕ್ಕದಲ್ಲಿ ಒಂದು ಈ ಥರ ನೋಡಿ ಖಾಲಿ ಜಾಗ ಥರ ಇತ್ತು. ಲಾಸ್ಟ್ ಟೈಮ್ ನಾವೆಲ್ಲೋ ಬೇರೆ ಕಡೆ ಪಾರ್ಕ್ ಮಾಡಿದ್ವಿ, ಅಲ್ಲಿ ತಂದು ನಿಲ್ಲಿಸಿದ್ವಿ. ತುಂಬಾನೇ ಗಾಡಿಗಳು ಇಲ್ಲೆಲ್ಲ ಪಾರ್ಕ್ ಇತ್ತು. ಸೊ ಅಲ್ಲಿ ತಂದು ನಿಲ್ಲಿಸಿ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ಪಕ್ಕದಲ್ಲಿದೆ ಹತ್ರ. ಸೊ ನೋಡ್ಬೋದು, ತುಂಬಾನೇ ಒಂಥರ ಚೆನ್ನಾಗಿ ಇರೋ ಫೀಲ್ ಬರುತ್ತೆ. ಅಂದ್ರೆ ಜಾತ್ರೆ ಅಂದ್ರೆ ಹಾಗೇನೆ ಅಲ್ವಾ. ಸೊ ಇವಾಗ ನಾವು ನೋಡಿ ಅಲ್ಲಿ ದ್ವಾರ ಇತ್ತಲ್ವಾ, ಅದರ ಒಳಗಡೆಯಿಂದ ಎಂಟರ್ ಆಗಿ ಹೋಗ್ತಾ ಇದ್ದೀವಿ. ಫುಲ್ ಸ್ಟಾಲ್ಸ್ ಅಂದ್ರೆ ಸ್ಟಾಲ್ಸ್, ಅಲ್ಲಲ್ಲಿ ಮಕ್ಕಳ ಆಟಿಕೆಗಳಿರ್ಬೋದು, ತಿಂಡಿ ಐಟಮ್ಸ್ ಇರ್ಬೋದು, ಈ ಥರ ಫ್ಯಾನ್ಸಿ ಅದರದ್ದು ಫುಲ್ ಸ್ಟಾಲ್. ಶ್ರಾಗುಗಂತೂ ಫುಲ್ ಖುಷಿಯಾಗಿತ್ತು ಇದನ್ನೆಲ್ಲ ನೋಡಿ. ಆ್ಯಂಡ್ ಟೆಂಪಲ್ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಗೋಪುರ ಫುಲ್ ಲೈಟ್ ಮಾಡಿ ಸೂಪರಾಗಿ ಕಾಣಿಸ್ತಾ ಇತ್ತು.
ಆ್ಯಂಡ್ ಲೈಟಿಂಗ್ ಅಂತೂ ತುಂಬಾ ಸೂಪರಾಗಿ ಮಾಡ್ತಾರೆ ಪ್ರತಿ ವರ್ಷ. ಲೈಟಿಂಗ್ ನೋಡೋದೇ ಒಂದು ಮಜಾ. ಇಲ್ಲಿ ನೋಡಿ, ಇದು ಟೆಂಪಲ್ದು ಓ ಗೇಟ್ ಇದೆ. ಇಲ್ಲಿ ಚಪ್ಪಲಿ ಎಲ್ಲ ಇಲ್ಲೇ ಬಿಟ್ಟು ನಾವು ಮುಂದೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಎಲ್ಲ ಕಡೆ ಲೈಟಿಂಗ್ ಅಂತೂ ಎಷ್ಟು ಸೂಪರ್ ಆಗಿದೆ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಇದು ನೋಡಿ ಟೆಂಪಲ್ದು ಎಂಟ್ರೆನ್ಸ್ ಇದು. ಎರಡು ಈ ಥರ ದ್ವಾರಪಾಲಕ ಥರ ಆನೆಗಳು ನಿಲ್ಲಿಸ್ತ ಆನೆದು ಮೂರ್ತಿ ಇದೆ ಅಲ್ಲಿ ಎದುರುಗಡೆ. ನೆಕ್ಸ್ಟ್ ಈ ಥರ ಗೇಟ್ ಇದೆ. ನೆಕ್ಸ್ಟ್ ಈ ಥರ ಒಳಗೆ ಬರೋದು. ಆ್ಯಂಡ್ ನಾರ್ಮಲ್ ಡೇಸಲ್ಲಿ ಇಲ್ಲಿ ಅಷ್ಟು ಜನ ಇರೋದಿಲ್ಲ, ತುಂಬಾ ಖಾಲಿ ಖಾಲಿ ಇರುತ್ತೆ. ನೀವೇನಾದರೂ ಟೆಂಪಲನ್ನು ಚೆನ್ನಾಗಿ ನೋಡಬೇಕಂದ್ರೆ ನೀವು ಆ ಟೈಮಲ್ಲಿ ಬಂದು ಚೆನ್ನಾಗಿ ನೋಡ್ಬೋದು. ಇವಾಗ ಅಂದರೆ ಫುಲ್ ರಶ್ ಇರುತ್ತೆ. ಈ ಬ್ಯೂಟಿನ ನೋಡಬೇಕಾದ್ರೆ, ದಸರಾ ಬ್ಯೂಟಿನ ನೋಡಬೇಕಾದ್ರೆ ನೀವು ವಿಸಿಟ್ ಮಾಡಲೇಬೇಕು. ಲೈಟಿಂಗ್ ಅಂತೂ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಮತ್ತೊಂದು ವಿಷಯ ಹೇಳಬೇಕು, ನನ್ನ ಮದುವೆ ಆಗಿದ್ದು ಕೂಡ ಇಲ್ಲೇ. ಸೊ ಅದು ಎಲ್ಲಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ಟೆಂಪಲ್ದು ಮೇನ್ ಎಂಟ್ರೆನ್ಸ್. ಇದು ಮಹಾಲಿಂಗೇಶ್ವರ ದೇವರದ್ದು ಗುಡಿ ಇದೆ ಇಲ್ಲಿ. ಸೊ ಈ ಥರ ಹೋಗೋದು ಒಳಗಡೆ. ಆ್ಯಂಡ್ ಇದು ಒಳಗಡೆದು ಸ್ವಲ್ಪ ವ್ಯೂನ ನಿಮಗೆ ಕೊಡ್ತಾ ಇದ್ದೀನಿ, ಟೆಂಪಲ್ ಒಳಗಡೆಯಿಂದ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಜನ ನೋಡಿ ಫುಲ್ ರಶ್ ಇದೆ ಅಲ್ವಾ. ಸೊ ಒಳಗಡೆ ಕೂಡ ಲೈಟಿಂಗ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದರು. ಆ್ಯಂಡ್ ಇಂಟೀರಿಯರ್ ಈ ಥರ ಇದೆ ಒಳಗಡೆ. ಆ್ಯಂಡ್ ಇಲ್ಲಿ ಒಳಗಡೆ ಗುರು ನಾರಾಯಣ ಸ್ವಾಮಿಯವರ ಮೂರ್ತಿ ಕೂಡ ಇದೆ.
ಇಲ್ಲಿ ಮೇಲೆ ಗಣಪತಿ ಕಾಣ್ತದಾ?
ಆ್ಯಂಡ್ ಅಲ್ಲಿಂದ ನಾವು ಈ ಥರ ಹೊರಗೆ ಬಂದ್ವಿ. ಅಲ್ಲೇ ಎದುರುಗಡೆ ಕೃಷ್ಣ ದೇವರ ಗುಡಿ ಇದೆ. ಈ ಥರ ಇದೆ, ನೋಡ್ಬೋದು ನೀವು. ಎಲ್ಲ ಕಡೆ ಇಂಟೀರಿಯರ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಎಲ್ಲ ಸೂಪರ್. ರಾಮ ಲಕ್ಷ್ಮಣ ಸೀತೆನ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಆ ಕೃಷ್ಣ ದೇವರದು ಗುಡಿಯಿಂದ ಹೊರಗೆ ಬಂದಾಗ ಅಲ್ಲೇ ಪಕ್ಕದಲ್ಲಿ ಈ ಥರ ನಿಮಗೆ ಕುದುರೆಗಳದ್ದು ರಥದು ಒಂದು ಡಿಸೈನ್ ಕಾಣಿಸುತ್ತೆ. ತುಂಬಾ ಜನ ಅಲ್ಲಿ ಅಂತೂ ಒಂದು ಫೋಟೋ ತೆಗ್ದೇ ತೆಗಿತಾರೆ, ನಾವು ತೆಗೆದ್ವಿ, ಇಲ್ಲಿದೆ ನೋಡಿ. ಆ್ಯಂಡ್ ಅದೆಲ್ಲ ನೋಡಿ ಆದಮೇಲೆ ನಾವು ಬರ್ತಾ ಇದ್ದೀವಿ ಈಗ ನಿಜವಾದ ದಸರಾದು ಒಂದು ಡೆಕೋರೇಷನ್ ಆ್ಯಂಡ್ ಅರೇಂಜ್ಮೆಂಟ್ಸ್ ನೋಡೋದಕ್ಕೆ. ಇಲ್ಲಿ ಒಂದು ದೊಡ್ಡ ಹಾಲ್ ಇದೆ. ಬಾಕಿ ಟೈಮಲ್ಲಿ ಇದು ಖಾಲಿ ಇರುತ್ತೆ, ಮದುವೆ ಕೂಡ ನಡೆಯುತ್ತೆ ಈ ಹಾಲಲ್ಲಿ. ಇವಾಗ ಇಲ್ಲಿ ದಸರಾದ ಒಂದು ಮೆರವಣಿಗೆ ಹೋಗೋ ಮೂರ್ತಿಗಳನ್ನ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಒಂದೊಂದಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಎಷ್ಟೊಂದು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಆದಿಶಕ್ತಿ ದೇವರದು ಒಂದು ಪ್ರತಿಮೆ ಈ ತರ ಮಾಡಿದ್ದಾರೆ. ಆ್ಯಂಡ್ ಇದು ನೋಡಿ ಶೈಲಪುತ್ರಿ. ಇಲ್ಲಿ ಕಾರ್ಯಕರ್ತರು ಎಲ್ಲ ಇರ್ತಾರೆ, ಇಲ್ಲಾಂದ್ರೆ ಜನ ಫೋಟೋ ತೆಗೆಸ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾರಲ್ವ, ಸೊ ಅವರನ್ನ ಮೂವ್ ಮಾಡೋದಿಕ್ಕೆ. ಇಲ್ಲಿ ನೋಡ್ಬೋದು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಆದ್ಮೇಲೆ ಚಂದ್ರಘಂಟ ದೇವಿನ ನೋಡ್ಬೋದು ನೀವಿಲ್ಲಿ.
ಈ ಥರ ಸುಂದರವಾಗಿ ಮಾಡಿರ್ತಾರೆ. ನೆಕ್ಸ್ಟ್ ಇಲ್ಲಿ ಕೂಷ್ಮಾಂಡಿನಿ ದೇವಿದು ಒಂದು ಪ್ರತಿಮೆಯನ್ನ ನೋಡ್ಬೋದು. ಮೆರವಣಿಗೆ ಅಂತೂ ಸೂಪರ್ ಆಗಿರುತ್ತೆ, ಹಾಗೆ ರಶ್ ಕೂಡ ತುಂಬಾನೇ ಇರುತ್ತೆ, ಎಲ್ಲ ನೋಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಫೈನಲ್ ಆಗಿ ಇಲ್ಲಿ ನಮ್ಮ ಶಾರದಾಂಬೆನ ನೀವು ನೋಡ್ಬೋದು. ಒಂದೊಂದು ವರ್ಷಕ್ಕೆ ಒಂದೊಂದು ಥರ ಶಾರದಾಂಬೆದು ಅಲಂಕಾರ ಮಾಡಿರ್ತಾರೆ. ಈ ವರ್ಷ ಈ ಥರ ಇದೆ. ಮಧ್ಯದಲ್ಲಿ ಮಂಟಪದಲ್ಲಿ ಶಾರದಾಂಬೆನ ಈ ಥರ ಕುತ್ಕೊಂಡಿರ್ತಾರೆ. ಆ್ಯಂಡ್ ಝೂಮಲ್ಲಿರೋ ಲುಕ್ ನಿಮಗೋಸ್ಕರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಡೆಕೋರೇಷನ್ ಇರ್ಬೋದು, ಆ ಒಂದು ಮಂಟಪ ಇರ್ಬೋದು, ಅದಕ್ಕೆ ಮಾಡಿರೋ ಲೈಟಿಂಗ್ಸ್ ಇರ್ಬೋದು, ಎಲ್ಲ ಸೇರಿ ಈ ಮಂಗಳೂರು ದಸರಾನ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಲೈನಲ್ಲಿ ಇಲ್ಲಿ ಸ್ಕಂದಮಾತಾ ದೇವಿ ಎರಡೂ ಲೈನ್ ಇರುತ್ತೆ. ಮಧ್ಯದಲ್ಲಿ ಶಾರದೆನ ಕೂತ್ಕೊಳ್ಳಿಸಿರ್ತಾರೆ, ಆಚೆ ಈಚೆ ಎರಡು ರೋ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಮಹಾಕಾಳಿನ ನೋಡ್ಬೋದು ನೀವು, ರೌದ್ರಾವತಾರದಿಂದ ಕೂಡಿರೋ ಮಹಾಕಾಳಿ. ಇಲ್ಲಿ ಮಕ್ಕಳು ಇದನ್ನು ನೋಡಿದ್ರೆ ಹೆದರ್ತಾ ಇದ್ರು, ಶ್ರಾಗು ಅಂತೂ ತುಂಬಾ ಹೆದರ್ಕೊಂಡಿದ್ಲು. ಇಲ್ಲಿ ನೋಡಿ ಮಹಾಗೌರಿ, ಒಂದು ದೇವಿದು ಎಲ್ಲ ರೂಪಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಸಿದ್ಧಿಧಾತ್ರಿ, ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ನೋಡ್ಬೋದು ಎರಡು ಕಡೆ ರೋಸ್ ಕಾಣಿಸ್ತಾ ಇದೆ ಅಲ್ವಾ ನಿಮ್ಗೆ. ಮಧ್ಯದಲ್ಲಿ ಗಣಪತಿ ಹಾಗೂ ಶಾರದಾ ಇತ್ತು. ಹಾಗೆ ದಿನಕ್ಕೆ ಒಂದೊಂದ್ ತರ ಒಂದೊಂದು ಸಂಘದವರಿಂದ ಭಜನಾ ಮಹೋತ್ಸವ ಕೂಡ ನಡೀತಾ ಇರುತ್ತೆ ಇಲ್ಲಿ. ಆ ಒಂದು ಟೋಟಲ್ ಆಗಿ ಒಂಥರ ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ಮೇಲ್ಛಾವಣಿ ಯಾವ ತರ ಕಾಣಿಸ್ತಿದೆ ಅಂತ ಹೇಳಿ. ಸೊ ಅಲ್ಲೆಲ್ಲ ನೋಡಿ ಆದ್ಮೇಲೆ ನಾವು ಹೊರಗಡೆ ಬಂದ್ವಿ. ಹೊರಗಡೆ ನೋಡಿ ಈ ತರ ವ್ಯೂ ಕಾಣುತ್ತೆ ನಿಮ್ಗೆ ಸೈಡಲ್ಲೆಲ್ಲ. ಆ್ಯಂಡ್ ನಿಮ್ಗೆ ಈ ಲೈಟಿಂಗ್ ನೋಡಿ ಎಗೈನ್ ಎಷ್ಟು ಸುಂದರವಾಗಿದೆ. ಅಲ್ಲಿಂದ ಈ ತರ ದೇವಸ್ಥಾನದ ಹಿಂದ್ಗಡೆ ಬಂದ್ವಿ ನಾವು. ಇಲ್ಲಿ ಈ ತರ ಅರಳಿ ಕಟ್ಟೆ ಇದೆ. ನಾರ್ಮಲ್ ಟೈಮಲ್ಲಿ ಏನು ರಶ್ ಇರೋದಿಲ್ಲ, ಆರಾಮಾಗಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಗಾಜಿನ ಮಂಟಪ ಇದೆ, ಫುಲ್ ಈ ತರ ಗಾಜಿನ ಮಂಟಪ. ಇಲ್ಲಿ ಕೂಡ ಫಂಕ್ಷನ್ಸಿಗೆಲ್ಲ ಟೈಮಲ್ಲಿ ಕೊಡ್ತಾರೆ ಹಾಲ್ನ. ಆ್ಯಂಡ್ ಇಲ್ಲಿ ಒಂದು ಸುಂದರವಾದ ಒಂದು ಏನ್ ಹೇಳ್ತಾರೆ, ಇಲ್ಲಿ ಒಂದು ಕಾರಂಜಿದು ಒಂದು ಪ್ಲೇಸ್ ಇದೆ. ಇಲ್ಲಿ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಾಗತ್ತೆ ಇದನ್ನೆಲ್ಲ ನೋಡೋದಕ್ಕೆ. ಆ್ಯಂಡ್ ಎಲ್ಲೆಲ್ಲೂ ನೋಡಿದ್ರು ಲೈಟಿಂಗೇ ಲೈಟಿಂಗ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಈ ಥರ ಜಿರಾಫೆ ಇರ್ಬೋದು, ಆ್ಯಂಡ್ ಜಿಂಕೆ ಇರ್ಬೋದು, ಹುಲಿ ಇರ್ಬೋದು, ಈ ಥರದ್ದೆಲ್ಲ ಮೂರ್ತಿಗಳನ್ನ ಮಾಡಿದ್ದಾರೆ. ಕಾರಂಜಿ ನೋಡಿದ್ರಲ್ವಾ, ಪುಣ್ಯಕೋಟಿ ಒಂದು ಕಾನ್ಸೆಪ್ಟ್ ಏನಿದೆ ಅದರ ಬಗ್ಗೆ ಕೂಡ ಇಲ್ಲಿ ಡೀಟೇಲ್ಸ್ ಇದೆ. ಚಿರತೆ ನೋಡ್ಬೋದು. ಈ ಥರದ್ದೆಲ್ಲ ಒಂಥರ ಸುಂದರವಾಗಿ ಮಾಡೋದಕ್ಕೆ ಈ ಥರದ್ದೆಲ್ಲ ಡೆಕೋರೇಷನ್ಸ್ ಮಾಡಿದ್ರು. ಇದೆಲ್ಲ ರೆಗ್ಯುಲರ್ ಆಗಿ ಯಾವತ್ತೂ ಇರುತ್ತೆ, ಈ ಥರ ದಸರಾ ಟೈಮಲ್ಲಿ ಅಂತಲ್ಲ, ಯಾವಾಗಲೂ ಇದು ಇರುತ್ತೆ. ಇಲ್ಲಿ ನೋಡ್ಬೋದು ಕೆರೆ ಇದೆ, ಇದು ದೇವಸ್ಥಾನದ ಕೆರೆ ಇದು. ಇಲ್ಲಿ ಕೂಡ ಏನು ನಿಮಗೆ ಶಿವ ಕಾಣಿಸ್ತಾ ಇದ್ದಾರೆ ಆ್ಯಂಡ್ ಕೆಲವು ಋಷಿಗಳು ಕಾಣಿಸ್ತಾ ಇದ್ದಾರೆ ಅಲ್ವಾ. ಇದು ಕಾನ್ಸೆಪ್ಟ್ ಕೂಡ ಯಾವಾಗಲೂ ಇರುತ್ತೆ, ದಸರಾ ಟೈಮಲ್ಲಿ ಅಂತಲ್ಲ, ಯಾವಾಗಲೂ ಇದು ಇದೇ ಥರ ಇರುತ್ತೆ ಇಲ್ಲಿ. ಸೊ ಲೈಟಿಂಗ್ ಅಷ್ಟೇ ಇರೋದಿಲ್ಲ ಯಾವಾಗ, ಬಾಕಿದೆಲ್ಲ ಇದೇ ಥರ ಸೇಮ್ ಇರುತ್ತೆ. ಸೊ ಶಿವಂದು ಒಂದು ಜುಟ್ಟಿಂದ ಗಂಗಾ ಒಂದು ಹರಿಯೋ ಒಂದು ಕಾನ್ಸೆಪ್ಟ್ ಕೂಡ ಇಲ್ಲಿ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ.
ನೋಡ್ಬೋದು ನೀವು. ನೆಕ್ಸ್ಟ್ ಅಲ್ಲಿಂದ ನಾವು ಬರ್ತಾ ಇಲ್ಲಿ ಸಾಯಿಬಾಬಾ ಮಂದಿರ ಹಾಗೂ ಅಲ್ಲೇ ಪಕ್ಕದಲ್ಲಿ ಹನುಮಾನ್ ದೇವರ ಮಂದಿರ ಕೂಡ ಇದೆ. ಅದನ್ನು ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿದ್ರು.
ಜೋಜ
ನೆಕ್ಸ್ಟ್ ನಾವು ಇಲ್ಲಿ ರಿಲ್ಯಾಕ್ಸ್ ಮಾಡೋದಕ್ಕೆ ಕೂತಿದ್ವಿ.
ಮಮ್ಮಿ,
ಎಲ್ಲರೂ ಕೂತ್ಕೊಳ್ತಾರೆ. ಅಲ್ಲಿ ಒಂದು ಅಂಗಣ ಅಂತೂ ಅಷ್ಟು ದೊಡ್ಡದಾಗಿ ವಿಶಾಲವಾಗಿದೆ. ಸೊ ನೆಕ್ಸ್ಟ್ ಅಲ್ಲಿಂದ ಹೊರಗೆ ಬಂದ್ಮೇಲೆ ಇನ್ನೇನು ಜಾತ್ರೆ ಪೇಟೆ ಸುತ್ತೋದು. ಹಾಗೆ ನಾವು ಶ್ರಾಗುಗೆ ಕೆಲವೊಂದು ಆಟಿಕೆಗಳನ್ನು ಕೊಡಿಸಿ ನಮ್ಗೇನ್ ಬೇಕು ಅದನ್ನ ಕೆಲವೆಲ್ಲ ಪರ್ಚೇಸ್ ಮಾಡಿ ಅಲ್ಲಿಂದ ಹೊರಟ್ವಿ ಪಾರ್ಕಿಂಗ್ ಏರಿಯಾಕ್ಕೆ.
ಜಾತ್ರೆ
ಜಾತ್ರೆ ಪೇಟೆ ಸುತ್ತೋದೇ ಮಜಾ. ಒಳ್ಳೊಳ್ಳೆ ಕೆಲವೆಲ್ಲ ಐಟಮ್ಸ್ ಎಲ್ಲ ತುಂಬಾ ಕಮ್ಮಿಗೆಲ್ಲ ಸಿಗ್ತಾ ಇರುತ್ತೆ, ಮಜವಾಗಿರುತ್ತೆ.
ನಾವಿಲ್ಲಿ ನಿಂತಿದ್ದೇವೆ, ಎಲ್ಲ ಆಗಿದೆ, ಶ್ರಾಗುದು ಬೇಕಾದದ್ದೆಲ್ಲ ಆಯ್ತು. ಸ್ವಲ್ಪ ಸುಸ್ತಾಯ್ತು ಅಂತೇಳಿ ಶ್ರಾಗು ಕಿರಿಕಿರಿ ಮಾಡಿದ್ಲು. ಸೊ ನಾವು ಹೊರಟ್ವಿ. ಇವಾಗ ಗಂಟೆ ಏಳುವರೆ ಆಗಿದೆ. ಇವಾಗ ಇಲ್ಲಿಂದ ಅರ್ಧ ಗಂಟೆಯಲ್ಲಿ ಮನೇಲಿ ಮುಟ್ತೀವಿ.
ಆ್ಯಂಡ್ ನಾವು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಬ್ಲಾಕ್ ಇತ್ತು ಅಲ್ಲಲ್ಲಿ, ಬಟ್ ನಾನು ಹೇಳಿದ್ನಲ್ವಾಗ್ಲೇ ರಾತ್ರಿಗೆ ಲೈಟಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀವು ನೋಡ್ಬೋದು ಅಂತೇಳಿ. ನೋಡಿ, ನಿಮಗೆ ಆ ವ್ಯೂನ ಕೊಡ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತು. ಇಡೀ ಮಂಗಳೂರಿಗೆ ಮಂಗಳೂರೇ ಹೊಳಿತಾ ಇರುತ್ತೆ ಗೈಸ್ ದಸರಾ ಟೈಮಲ್ಲಂತೂ. ಅಲ್ಲಲ್ಲಿ ಹುಲಿವೇಷ ಇರುತ್ತೆ, ಇಲ್ಲಿ ಅದೆಲ್ಲ ಫೇಮಸ್ ಮಂಗಳೂರಲ್ಲಿ. ಸೊ ನೀವು ಹುಲಿವೇಷ ಈ ಟೈಮಲ್ಲಿ ನಂಗೆ ಎಲ್ಲಿ ಸಿಗ್ಲಿಲ್ಲ ಇಲ್ಲಿಗೆ. ಹಾಗೇನಾದ್ರೂ ಸಿಕ್ಕರೆ ದಸರಾ ಮುಗಿಯೋದ್ರೊಳಗೆ ನಿಮಗೆ ಅದರ ಒಂದು ಕ್ಲಿಪ್ಪನ್ನಂತೂ ಖಂಡಿತವಾಗ್ಲೂ ಪ್ರೊವೈಡ್ ಮಾಡ್ತೀನಿ. ಸೊ ಚಾನಲ್ಗೆ ಹೊಸಬ್ರಿದ್ದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತಾನೆ ಇರುತ್ತೆ. ಸೊ ಗೈಸ್, ನಾನು ನಿಮ್ಮ Shruthi. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಗೈಸ್. ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.